ಈಗ ನೀವು ಸಾಧನೆ ಮಾಡಿದ್ರಲ್ಲಮ್ಮ,
ಆ ಗುರುಗಳೇ.
ನಮ್ಮ ಕುಂಡಲಿ ರಾಜಯೋಗ ಸಾಧನೆ ಮಾಡಿದ್ರಲ್ಲ, ನೀವು ಯಾವ ತಿಂಗಳದಾಗ ದೀಕ್ಷೆ ತಗೊಂಡಿದ್ದು ನೆನಪಿದೆಯಾ?
ಹಾ ಸರ್. ಹಾ ಸರ್, ಹಾ ಗುರುಗಳೇ, ಡಿಸೆಂಬರ್ ಮೂವತ್ತೊಂದು.
ಡಿಸೆಂಬರ್ ಮೂವತ್ತೊಂದು ಅಂದರೆ ಅಲ್ಲೇ ಎಂಟು ತಿಂಗಳಾಗಿದೆ ಅಲ್ಲಮ್ಮ?
ಹಾ ಗುರುಗಳೇ.
ಎಂಟು ತಿಂಗಳಾಗಿದೆ.
ಹಾ, ಎಂಟು ತಿಂಗಳಾಗಿದೆ ಗುರುಗಳೇ, ಆಗಿದೆ ಗುರುಗಳೇ.
ಅಂದರೆ ನೀವು ಆನ್ಲೈನಲ್ಲಿ ದೀಕ್ಷೆ ತಗೊಂಡ್ರೆ?
ಹೌದು ಗುರುಗಳೇ, ಆನ್ಲೈನ್ ಕ್ಲಾಸ್ ತಗೊಂಡಿದ್ದು.
ಅದಕ್ಕೆ ಇವರು ನಮ್ಮ ನಾರಾಯಣ ಅವರು ನಿಮ್ಗೆ ಇದಕ್ಕೆಲ್ಲ ಹೆಲ್ಪ್ ಮಾಡಿದರು.
ತುಂಬಾ ಹೆಲ್ಪ್ ಮಾಡಿದ್ದಾರೆ ಗುರುಗಳೇ, ಹೇಳಕ್ ಆಗದಷ್ಟು ಹೆಲ್ಪ್ ಮಾಡಿದ್ದಾರೆ.
ಎಲೆಕ್ ನಮ್ಮ ಎಲೆಕ್ಟ್ರಾನಿಕ್ ಸಿಟಿ ನಾರಾಯಣ ಅವರು ತುಂಬ ಹೆಲ್ಪ್ ಮಾಡಿದ್ದಾರೆ ನಿಮಗೆ.
ಹೌದು, ನೀವು ದೂರ ಇದ್ದು ನಮ್ಗೆ ಹೇಳ್ಕೊಟ್ರೆ, ಅವ್ರು ನಮ್ಮ ಹತ್ರ ಇದ್ದು ಹೇಳ್ಕೊಟ್ಟಿದ್ದಾರೆ ಹೇಗ್ ಸಾಧನೆ ಮಾಡ್ಬೇಕು ಅಂತ.
ಪ್ರತಿಯೊಂದು ಮಾರ್ಗದರ್ಶನ. ಹ್ಞೂ ಪ್ರತಿಯೊಂದು ಮಾರ್ಗದರ್ಶನ ಮಾಡಿದ್ದಾರೆ.
ಹೌದು, ನೀವು ದೊಡ್ಡ ಗುರುಗಳು, ಅವ್ರು ನಮ್ಗೆ ಚಿಕ್ಕ ಗುರುಗಳು ಗುರುಗಳೇ.
ಹ್ಞೂ ಹಾಂ, ಈಗ ನಿಮಗೆ ಯಾವ ರೀತಿಯಾದ ಸಾಧನೆ ಸ್ಟಾರ್ಟ್ ಮಾಡಿದ್ರಿ, ಯಾವ ಥರ ಅನುಭವ ಆಗಿತ್ತು, ಪ್ರಾರಂಭದಿಂದ ಯಾವ ಥರ ಇದಾಯಿತು ಅಂತ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿ ಹೇಳಿ.
ಹಾ ಗುರುಗಳೇ.
ಇಂಟರ್ನೆಟ್ ಸ್ವಲ್ಪ ಪ್ರಾಬ್ಲಮ್ ಆಗ್ತಾ ಇದೆ, ಕಟ್ ಕಟ್ ಆಗ್ತಾ ಇದೆ. ಈಗ ಹೇಳಮ್ಮ, ಯಾವ ಥರ ಸಾಧನೆ ಪ್ರಾರಂಭ ಮಾಡಿದ್ರಿ ಅದೆಲ್ಲ ಹೇಳಿ. ನೀವು ಹೆಂಗೆ ಸಾಧನೆ ಪ್ರಾರಂಭ?
ಸಾಧನೆ ಗುರುಗಳೇ, ಸಾಧನೆ ಮೊದ್ಲು ಶುರು ಮಾಡಿದ್ವಿ ಇವ್ರು ಹೇಳಿದ್ಮೇಲೆನೆ ಹೇಗ್ ಮಾಡ್ಬೇಕು ಅಂತ.
ಹಾಂ,
ಆಮೇಲೆ ಮೊದಲನೇ ನೀವು ಮೂವತ್ತು ದಿನ ಹೇಳಿದಾಗ, ಅಲೋಮ ವಿಲೋಮ ಹೇಳಿದಾಗ ಅದನ್ನ ನಾವು ತರ್ಟಿ ಡೇಸ್ ಮಾಡಿದ್ವಿ.
ಇಪ್ಪತ್ತು ದಿವಸ ಹ್ಞೂ
ಆಮೇಲೆ ಮೊದಲನೇ ಸ್ಟೇಜ್ ಬಂದು ನೀವು ಮೂಲಾಧಾರದ ಬಗ್ಗೆ ಹೇಳಿದಾಗ ನನಗೆ ಮೊದಲು ಮೈ ಜುಮ್ ಅಂತ ಅಂದ್ರೆ ಫಸ್ಟ್ ಸ್ಟೇಜ್ ಅಲ್ಲಿ ಮೈ ಜುಮ್ ಎಲ್ಲ ಅಂತ ಅನ್ನೋದು, ಬಾಡಿ ಶೇಕ್ ಆಗೋದು, ಆಮೇಲೆ ಭಯ ಆಗೋದು, ಇದೆಲ್ಲ ಆಗ್ತಿತ್ತು.
ಹ್ಞೂ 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 ಹ್ಞೂ
ಆಮೇಲೆ ನಾನು ಬಂದು ನಾರಾಯಣ್ ಸರ್ನ ಕೇಳ್ತಿದ್ದೆ, ಹಿಂಗೆಲ್ಲ ಆಗ್ತಿದೆ ಸ್ಟೇಜ್ ಅಲ್ಲಿ, ಅವ್ರ ಬೈ ಸರಿ ಇದೆಯಾ ತಪ್ಪಾ ಅಂತ ಕೇಳ್ತಿದ್ದೆ.
ಹ್ಞೂ ಹ್ಞೂ
ಅವರು ಅನುಭವಗಳಾದಾಗ್ಲೇ ಮಾಡಕ್ ಸಾಧ್ಯ ಅಂತ ಹೇಳ್ತಿದ್ರು.
ಹ್ಞೂ
ಅನುಭವ ಆಗಿದೆ, ಇದು ಮೊದಲನೇ ಸ್ಟೇಜ್ ಅನುಭವ ಆಗಿದ್ದು. ಮೊದಲು ಕೈಕಾಲ ಜುಮ್ ಅಂತ ಅನ್ನೋದು, ಭಯ ಆಗೋದು, ಇದೆಲ್ಲ ಆಯ್ತು.
ಹ್ಞೂ ಹ್ಞೂ
ಎರಡನೇ ಸ್ಟೇಜ್ ಗುರುಗಳೇ ಅಷ್ಟು ಅನುಭವಗಳಾಗ್ಲಿಲ್ಲ
ನಿಮಗೆ ಬಾಡಿ ಹೀಟ್ ಏನು ಅನಿಸ್ಲಿಲ್ವಾ? ಬಾಡಿ ಎಲ್ಲ ಹೀಟ್ ಅನಿಸ್ಲಿಲ್ವಾ?
ಗುರುಗಳೇ.
ಬಾಡಿ ಹೀಟ್ ಅನಿಸ್ಲಿಲ್ವಾ?
ಹೌದು ಗುರುಗಳೇ, ಬೆವರು ಬರೋದು, ಬಾಡಿ ಫುಲ್ ಹೀಟ್ ಆಗೋದು, ಕೈ ಕಾಲು ಜುಮ್ ಅಂತ ಎಳೆಯೋದು ಸಾಧನೆ ಮಾಡುವಾಗ, ಇದೆಲ್ಲ ಆಗ್ತಿತ್ತು.
ಹ್ಞೂ ಹ್ಞೂ ಹ್ಞೂ
ಮತ್ತೆ ಮೊದಲನೇ ಸ್ಟೇಜ್ ನಲ್ಲಿ ಧ್ಯಾನ ಮಾಡಕ್ ಆಗ್ತಿರ್ಲಿಲ್ಲ.
ಹ್ಞೂ
ನೀವು ಹೇಳ್ತಾ ಇದ್ರೆ ಮನ್ಸನ್ನ ನಿಯಂತ್ರಣ ಮಾಡಕ್ ಹೋಗ್ಬಾರ್ದು, ಅದನ್ನ ಹೊರಬಿಡ್ಬೇಕು ಹಾಗೆ ಅಂತ.
ಹ್ಞೂ
ಅದನ್ನ ನನ್ಗೆ ಮೊದಲನೇ ಸ್ಟೇಜ್ ಅಲ್ಲಿ ಧ್ಯಾನ ಮಾಡಕ್ ಆಗ್ಲಿಲ್ಲ.
ಹ್ಞೂ
ಆಮೇಲೆ ಎರಡನೇ ಸ್ಟೇಜ್ ಅಲ್ಲಿ ಸ್ವಲ್ಪ ಧ್ಯಾನ ಮಾಡಕ್ಕೆ ಇಂಟ್ರೆಸ್ಟ್ ಬಂತು.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಹೇಗ್ ಮಾಡ್ಬೇಕು, ಯಾವ ತರ ಮಾಡ್ಬೇಕು, ಜ್ಞಾನ ಸಿಂಧು ಅಥವಾ ದೃಢೀಕರಣ ಯಾವ ತರ ಹೋಗ್ಬೇಕು,
ಹ್ಞೂ ಹ್ಞೂ
ಇದನ್ನೆಲ್ಲ ಇವಾಗ ನಾನು ಪ್ರಶ್ನೆ ಕೇಳ್ಕೊಂಡು ತಿಳ್ಕೊಂಡು ಆಮೇಲೆ ಮಾಡಕ್ಕೆ ಶುರು ಮಾಡಿದ್ದು.
ಹ್ಞೂ ಹ್ಞೂ
ಆಮೇಲೆ ಮೂರನೇ ಸ್ಟೇಜ್ ಬಂದಾಗ ಗುರುಗಳೇ ನನ್ಗೆ ಒಂಥರ ಬಾಡಿ ಸ್ವಾಧಿಷ್ಠಾನ ಹತ್ರ ಸ್ವಾಧಿಷ್ಠಾನ ಹತ್ರ ಅಲ್ಲಿ ಬಂದು ನಂಗೆ ಒಂಥರ ಫೀಲ್ ಅಂದ್ರೆ
ಹಾಂ ಆನಂದದ ಫೀಲಿಂಗ್ ಆಯ್ತು.
ಆ ಸ್ವಾಧಿಷ್ಠಾನಕ್ಕೆ ಬಂದಾಗ ಗುರುಗಳು ಆ ಒಂಥರ ಬಾಡಿ ಎಲ್ಲ ಏನೋ ಒಂದು ಸಮಾಧಾನ ಸಮಾಧಾನ ಆಗೋ ತರ, ಆನಂದ ಆಗೋ ತರ, ಆ ನಮ್ಗೆ ಹೇಳಕ್ ಬರೀ ಆನಂದ ಆಗೋ ತರ.
ಅದೇ ಆನಂದ ಆನಂದ ಆನಂದದ ಫೀಲಿಂಗ್. ಅನಾಹತ ಚಕ್ರ, ಅದು ಅನಾಹತ ಚಕ್ರ ಬಂದಾಗ ಅನುಭವ ಆಗುತ್ತೆ.
ಹಾ, ಬಟ್ ನಂಗೆ ಇದು ಸ್ವಾಧಿಷ್ಠಾನ ಹತ್ರ ಅಂದ್ರೆ ಅದು ಏರೋದು ಅಥವಾ ಒಂಥರ ಹೂ ಅರಳೋ ಹಾಗೆ
ಹ್ಮ್
ಇದೆಲ್ಲ ಅನುಭವಗಳಾಗಿದೆ.
ನಿನ್ ಜೀವನದಲ್ಲೇ ಕಾಣದೇ ಇರುವಂತ ಒಂದು ಆನಂದ ನಿಮ್ ಕಂಡಿರ್ತೀರಿ ಅಲ್ಲಿ ಬಂದಾಗ. ನಿನ್ ಲೈಫಲ್ಲೇ ಆ ರೀತಿ ಕಂಡಿಲ್ಲ,
ಹೌದು, ನಾನು ಕಂಡಿದ್ದೀನಿ. ಇಲ್ಲ, ಆ ತರ ಖುಷಿ ಯಾವತ್ತೂ ನಾನು ನೋಡಿಲ್ಲ.
ಜೀವನದಲ್ಲೇ ನೋಡಿಲ್ಲ.
ಸ್ಪಿರಿಚುವಲ್ ಬಂದಾದ್ಮೇಲೆ ನೋಡಿಲ್ಲ ಗುರುಗಳೇ.
ಹಾ
ಸ್ಪಿರಿಚುವಲ್ ಬಂದ ಮೇಲೇನೆ ಈ ತರ ಫೀಲ್ ಬಂದಿರೋದು.
ಹಾ ಈ ರೀತಿಯಾದ ಒಂದು ಅನುಭವ ಆಯ್ತು ನಿನಗೆ ಆ ಅನಾಥಕ್ಕೆ ಬಂದ್ಮೇಲೆ.
ಹೌದು, ಅನುಭವ ಆಗಿದೆ.
ಹ್ಮ್ ಈಗ ನೀವು ಧ್ಯಾನ ಎಷ್ಟು ಗಂಟೆ ಮಾಡ್ತೀರಾ?
ಹೌದು.
ಧ್ಯಾನ
ಧ್ಯಾನ ಗುರುಗಳೇ ನಾವು ಒಂದು ಎರಡು ಅವರ್ ಮಾಡ್ತೀವಿ ಗುರುಗಳ ಧ್ಯಾನ.
ಸಂಜೆ ಎರಡು ಅವರ್ ಧ್ಯಾನ ಮಾಡ್ತೀರಾ?
ಹಾ, ಧ್ಯಾನ ಈಗ ಕೂಡ ಕಂಟಿನ್ಯೂ ಧ್ಯಾನ ಮಾಡ್ತಾ ಇದ್ದೀವಿ ಗುರುಗಳೇ.
ಈಗ ಏನ್ ಪ್ರಾಣಾಯಾಮ ಮಾಡ್ತಾ ಇದ್ರೆ ನಿಲ್ಸಿದ್ದೀರಾ?
ಪ್ರಾಣಾಯಾಮ ಗುರುಗಳೇ ಇವಾಗ ಕೇಳಿದಾಗ ಕಂಟಿನ್ಯೂ ಮಾಡಿ ಅಂತ ಗುರುಗಳೆಲ್ಲ ಕೇಳಿ ಅಂತ ಹೇಳಿದ್ರು.
ಹಾ
ನೀವೇನ್ ನಾ ಕಂಟಿನ್ಯೂ ಮಾಡ್ತೀವಿ ಗುರುಗಳೇ.
ಈಗ ಸ್ಟಾಪ್ ಮಾಡ್ಬೇಕು ನೀವು ಪ್ರಾಣಾಯಾಮ, ಮೂರೇ ಸಲ ಮಾಡಬೇಕು.
ಹಾ ಗುರುಗಳೇ, ಸ್ಟಾಪ್ ಮಾಡಿದ್ವಿ.
ಈಗ ನಿಮ್ ಈ ಸಾಧನೆ ಮಾಡೋಕ್ಕೆ ನಿಮ್ಮ ಮನೆಯವರು ಸಪೋರ್ಟ್ ಮಾಡಿದ್ರ? ನಿಮ್ಮ ಮನೆ ಮನೆಯಲ್ಲಿರೋರು?
ಮೊದಲನೇ ಬಾರಿಗೆ ಒಪ್ಲಿಲ್ಲ ಗುರುಗಳೇ.
ಹಾ
ಅಂದ್ರೆ ಯಾರು ಕೂಡ ಅಷ್ಟು ಡೀಪಾಗಿ ಯೋಚನೆ ಮಾಡಲ್ಲ ಈ ಸ್ಪಿರಿಚುವಲ್ ಲೈಫ್ ಬಂದಾಗ.
ಹ್ಮ್ ಹ್ಮ್
ಆಮೇಲೆ ಮನೆಯವ್ರಿಗೆ ಹೇಳಿ ಅಮ್ಮಂಗೆ ಒಪ್ಸಿದೆ ನಾನು ಸಾಧನೆ ಮಾಡ್ಬೇಕು ಅಂತ ಹೇಳ್ತಿದ್ದೀನಿ, ಸಾಧನೆ ಮಾಡ್ಬೇಕು ಅಂತ.
ಹ್ಮ್ ಹ್ಮ್
ಅವರು ಮೊದ್ಲು ಬೇಡ ಅಂತ ಹೇಳಿದ್ರು, ಆಮೇಲೆ ಒಪ್ಪಿ ಕಂಟಿನ್ಯೂ ಮಾಡಿದ್ರು ಗುರುಗಳೇ.
ಹ್ಮ್ ಹ್ಮ್ ಈಗ ನೀವು ಸ ದೀಕ್ಷೆ ತಗೊಂಡ್ಕೊಂಡ ಮೊದಲಕ್ಕೂ ಈಗೂ ಏನು ವ್ಯತ್ಯಾಸ ಕಾಣ್ತಾ ಇದೆ ನಿಮಗೆ?
ವ್ಯತ್ಯಾಸ ಅಂದ್ರೆ ಗುರುಗಳೇ, ಮೊದ್ಲು ಕೋಪ ಬೇಗ ಬರೋದು, ಕೋಪ ಜಾಸ್ತಿ ಬರ್ತಾ ಇತ್ತು.
ಹಾ
ಈಗ ಸ್ಪಿರಿಚುವಲ್ ಲೈಫ್ ಬಂದಾದ್ಮೇಲೆ ತಾಳ್ಮೆ ಕಲ್ತ್ಕೊಂಡಿದ್ದೀವಿ ಗುರುಗಳೇ.
ಹಾ
ತಾಳ್ಮೆ ಒಂದಿದ್ರೆ ಏನ್ ಬೇಕಾದ್ರೆ ಕಲಿಬೋದು ಈ ಸಾಧನೆ ಅಂತ ಕಲ್ತ್ಕೊಂಡಿದ್ದೀವಿ.
ಹ್ಮ್ ತಾಳ್ಮೆ ಎಂಬುದು ಬಂದ್ಬಿಟ್ಟಿದೆ ಈಗ ನಿಮಗೆ.
ಹೌದು, ತಾಳ್ಮೆ ಇದೆ, ಮತ್ತೆ ಆನಂದವಾಗಿರೋದು. ಸದಾ ಕಾಲ ಒಂದು ತಾಳ್ಮೆಯಿಂದ ಕೇಳಿಸ್ಕೊಳ್ಳೋದು, ತಾಳ್ಮೆಯಿಂದ ಕಾಯಬೇಕು ಅಂತ ಹೇಳೋದು ಇದನ್ನ ಕಲ್ತ್ಕೊಂಡಿದ್ದೀವಿ.
ಹ್ಮ್ ಒಟ್ಟು ಸದಾ ನಿನ್ ಪಾಡಿಗೆ ನೀನು ಆನಂದವಾಗೇ ಇರ್ತಾ ಇದೀಯ.
ಹೌದು ಗುರು, ಆನಂದವಾಗಿರ್ತೀವಿ.
ಈಗ ದೇವಿ ಪಾರಾಯಣ ಜ್ಞಾನ ಸಿಂಧು ಓದ್ತಾ ಇದೆಯಲ್ಲ, ಏನಾದರೂ ಅರ್ಥ ಆಗಿದೆಯಾ ಅದು?
ದೇವಿ ಪಾರಾಯಣ ಗುರುಗಳು ಹೇಳ್ಬೇಕಂದ್ರೆ ಅದನ್ನ ಮುಟ್ಟುವಾಗಲೆಲ್ಲ ಕೈ ಒಂದು ಜೂಮ್ ಅಂತ ಅನ್ಸುತ್ತೆ.
ಹಾ
ಏನೋ ಒಂದು ನಾವು ಅದನ್ನ ಹೇಳಕ್ಕಾಗಲ್ಲ, ಅನುಭವ ಆಗ್ತಾ ಇರುತ್ತೆ.
ಹಾ ಹಾ
ಕಣ್ಣಲ್ಲಿ ನೀರ್ ಬರುತ್ತೆ ಗುರುಗಳು, ಅದು ಎಕ್ಸ್ಪ್ರೆಸ್ ಮಾಡಕ್ಕಾಗಲ್ಲ, ಕಣ್ಣಲ್ಲಿ ನೀರ್ ಬರುತ್ತೆ ದೇವಿ ಪಾರಾಯಣ ಮುಟ್ಟುವಾಗೆಲ್ಲ.
ಹಾ ಹಾ ಒಂದು ಅದ್ಭುತ ಅನುಭವ ಆಗ್ತಾ ಇದೆ.
ಆ ಜ್ಞಾನ ಸಿಂಧು ಎಲ್ಲ, ಆ ಜ್ಞಾನ ಸಿಂಧು ಎಲ್ಲ ಓದುವಾಗ ಒಬ್ಬ ಗುರು ಹೇಗಿರ್ಬೇಕು, ಗುರುಗಳ ತಕ್ಕಂತೆ ಶಿಷ್ಯರು ಹೇಗಿರ್ಬೇಕು, ಗುರು ಕರ್ತವ್ಯ ಏನು, ಶಿಷ್ಯರ ಕರ್ತವ್ಯ ಏನು, ಅದನ್ನ ಹೇಗೆ ಪಾಲನೆ ಮಾಡ್ಬೇಕು,
ಹ್ಮ್ ಹ್ಮ್ ಹ್ಮ್
ಇದು ಅರ್ಥ ಆಗಿದೆ ಗುರುಗಳು.
ಹ್ಮ್ ಅದರ ಡೀಟೇಲ್ ಆಗಿದೆ.
ಹೌದು
ಸಾಧಕರಿಗೆ ಡೀಟೇಲ್ ಆಗಿ ಮಾರ್ಗದರ್ಶನ, ಒಬ್ಬ ಗುರು ಕುಂತ್ಕೊಂಡು ಹೇಳ್ದಂಗೆ ಆಗುತ್ತೆ.
ಹೌದು ಗುರುಗಳೇ, ಆ ಎಲ್ಲದಕ್ಕೂ ತಾಳ್ಮೆ ಅನ್ನೋದು ತುಂಬಾ ಇರ್ಬೇಕು. ನಾನ್ ಕಲಿತೀನಿ, ನಾನ್ ಮಾಡ್ತೀನಿ ಅನ್ನೋ ಭರವಸೆ ಮೊದಲು ನಮ್ಮಲ್ಲಿ ಇರ್ಬೇಕು, ಅವಾಗೆಲ್ಲ ಮಾಡಕ್ ಸಾಧ್ಯ ಗುರುಗಳೇ.
ಹ್ಮ್ ಈಗ ನಿಮ್ಮ ಶರೀರದಲ್ಲಿ ಆ ಇಡ ಪಿಂಗಳ ಸುಷುಮ್ನ ನಾಡಿಗಳು ಇರ್ತವೆ, ಅದು ಮೇಲೆ ಹೋಗಿದ್ದೇನಾದ್ರೂ ಅನುಭವ ಆಗಿದೆಯಾ ನಿಮ್ಗೆ?
ಹೌದು ಗುರುಗಳೇ, ನನ್ಗೆ ಅನಾಹತ ಚಕ್ರಕ್ಕೆ ಬಂದಾಗ, ಫೋರ್ತ್ ಸ್ಟೇಜ್ ಬಂದಾಗ ನಂಗೆ ಅಲ್ಲಿ ಆ ಚಕ್ರ ತಿರುಗೋ ಹಾಗೆ, ಅಂದ್ರೆ ಅದೊಂದು ಬೆಳಕು ತರ, ಇಲ್ಲ ಎತ್ತಿನ ಗಾಡಿ ಚಕ್ರ ಹೇಗಿರುತ್ತೆ ಆ ತರ ತಿರುಗೋ ಹಾಗೆ ಫೀಲ್.
ಹ್ಮ್ ಹ್ಮ್ ಹ್ಮ್
ಅದು ಧ್ಯಾನ ಮಾಡೋ ನನ್ಗೆ ಕಂಡಿದೆ. ಹೌದು, ತಿರುಗೋ ಹಾಗೆ.
ಚಕ್ರ ತಿರುಗೋದು, ಚಕ್ರ ತಿರುಗೋದು ಕಂಡಿದೆ
ಹೌದು ಗುರುಗಳೇ, ನಾನು ಇಷ್ಟು ಸಾಧನೆ, ಹೌದು, ಸಾಧನೆ ಮಾಡಕ್ ಕಾರಣನೇ ನಾರಾಯಣ್ ಸರ್ ಅವರು.
ಒಳಗಡೆ. ಹಾ
ಅವರೇ ಹೇಳಿದ್ದು ಫೋರ್ತ್ ಚಕ್ರ ಧ್ಯಾನ ಹೇಗ್ ಮಾಡ್ಬೇಕು, ಅದು ಹೇಗ್ ಅರ್ಥ ಆಗುತ್ತೆ, ಅದ್ರ ಬಗ್ಗೆ ಎಲ್ಲ.
ಹ್ಮ್ ಹ್ಮ್
ಆಮೇಲೆ ಫೋರ್ತ್ ಸ್ಟೇಜ್ ಅಲ್ಲಿ ಇದೊಂದು ಅನುಭವ ಆಯ್ತು, ಚಕ್ರ ತಿರುಗೋ ಹಾಗೆ ಆಗಿತ್ತು.
ಹ್ಮ್
ವಿಶುದ್ಧ ಚಕ್ರಕ್ಕೆ ಬಂದಾಗ ಅದೊಂಥರ ಅಮೃತ, ಅದು ಸಕ್ಕರೆನೂ ಅಲ್ಲ ಉಪ್ಪು ಅಲ್ಲ, ಅದೊಂದು ಅಮೃತ ಬಿಂದು ಆಗಿದ್ದು ನನಗೆ.
ಹ್ಮ್ ಆ ಒಂದು ರೀತಿ ಅನುಭವ, ಅಮೃತದ ಅನುಭವ, ಅಮೃತದ ಅನುಭವ ಆಗಿದೆ.
ಅಮೃತದ ಅನುಭವ ಕಂಟಿನ್ಯೂಸ್ ಅಲ್ಲಿ ಟೂ ಡೇಸ್ ಆಯ್ತು ಗುರುಗಳೇ.
ಹ್ಮ್ ನೆಟ್ ಕೈ ಕೊಡ್ತಾ ಇದೆಯಪ್ಪ.
ಆಗ್ತಿದೆ. ಅಲ್ಲಿಂದ ಬಂದು ಆಮೇಲೆ ಅಲ್ಲಿಂದ ಬಂದು ವಿಶ್ವಕ್ಕೆ ಬಂದಾಗ, ಆ ಆಗ್ನೇಯಕ್ಕೆ ಬಂದಾಗ ಬೆಳಕು ಪ್ರಕಟಣೆ ಆಗಿದೆ ಗುರುಗಳು.
ಹಾಂ, ಇಲ್ಲಿ ನಿನಗೆ ಬೆಳಕು ಪ್ರಕಟ ಆಗಿದೆಯಾ?
ಹಾ, ಬೆಳಕು ಪ್ರಕಟಣೆ ಆಗಿದೆ ಗುರುಗಳು.
ಹ್ಞೂ
ಅದು ಏರೋದು ಇಳಿಯೋದು ಎಲ್ಲ ಅನುಭವ ಆಗಿದೆ.
ಹಾಂ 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 ಇಲ್ಲಿ ಬಂದ್ಬಿಟ್ಟಿದ್ದೀರಲ್ಲ ನೀವು, ಹಂಗಾದ್ರೆ ಇದು ತಟಾದಿಲ್.
ಹಾ ಗುರುಗಳೇ, ಇಲ್ಲಿ ಬಂದಿದೆ. ಮತ್ತೆ ಅದು ಒಂದು ಬೆಳಕು ಜ್ಯೋತಿ, ಆ ಜ್ಯೋತಿ ಪ್ರಕಟಣೆ ಆಗಿದೆ ಗುರುಗಳು.
ಹಾಂ, ಅದು ಕಂಡಿದೆ ನಿಮಗೆ.
ಹಾ ಗುರುಗಳೇ,
ರಾತ್ರಿ ಮಲಗಿದಾಗ ಬೆಳಕು ಕಂಡಿದೆಯಾ? ರಾತ್ರಿ ಎಲ್ಲ ಬೆಳಕು, ರಾತ್ರಿ ಎಲ್ಲ ಮನೆಯಲ್ಲಿ ರೂಮಲ್ಲಿ
ಆಗ ಅದು ಚಿಕ್ಕ ಚಿಕ್ಕ ನಕ್ಷತ್ರಗಳ ಹಾಗೆ ಅದನ್ನ ಹೋಲಿಕೆ ಮಾಡ್ಬೋದು, ಬೆಳಕು ತರ ಅದು ಅನುಭವ ಆಗಿದೆ ಗುರುಗಳು.
ಆ ಆ ರೀತಿ ಅನುಭವ ಆಗಿದೆ ನಿಮ್ಗೆ.
ಹೌದು.
ಓ ಓಕೆ, ಒಳ್ಳೆ ಒಳ್ಳೆ ಸಾಧನೆ ಮಾಡಿದಿರ, ಒಳ್ಳೆ ಅನುಭವ ಆಗಿದೆ ನಿಮಗೆ. ಮತ್ತೆ ಬೇರೆ ಏನು, ಮತ್ತೆ ಏನು ಯಾವ ಥರ ಅನುಭವ ಆಗಿದೆ ನಿಮಗೆ ಆಗಿರೋದು ಹೇಳಿ.
ಹಾ ಗುರುಗಳೇ.
ಯಾಕಂದ್ರೆ ಎಲ್ಲರಿಗೂ ಒಂದೇ ರೀತಿ ಆಗೋದಲ್ಲ, ಒಬ್ಬೊಬ್ರಿಗೆ ಒಂದೊಂದು ಥರ ಬೇರೆ ಬೇರೆ ಅನುಭವ ಆಗುತ್ತೆ.
ಹೌದು.
ಬೇರೆ ಏನು ಅನುಭವ ಆಗಿದೆ ಹೇಳಿ.
ಆ, ಧ್ಯಾನ ಮಾಡೋ ಗುರುಗಳು ಮೊದಲನೇ ಸಲ ನನ್ಗೆ ಧ್ಯಾನ ಮಾಡಕ್ ಆಗ್ಲಿಲ್ಲ, ಅಂದ್ರೆ ಭಯದಲ್ಲಿ ಹಂಗೆ ಮಾಡಕ್ ಆಗ್ಲಿಲ್ಲ.
ಹ್ಮ್
ಆಮೇಲೆ ಆದ್ಮೇಲೆ ಒಂದು ಫೋರ್ ಸ್ಟೇಜ್ ಥರ್ಡ್ ಸ್ಟೇಜ್ ಎಲ್ಲ ಬರುವಾಗ ನಾನು ಧ್ಯಾನ ಮಾಡಕ್ಕೆ ಒಂದು ಕಂಟ್ರೋಲ್ ಬಂತು.
ಹ್ಮ್
ಅಂದ್ರೆ ಕೆಳಗಡೆ ಬೀಳೋ ಹಾಗೆ, ಇಲ್ಲ ಹಿಂದೆ ಬಂದು ಮುಂದೆ ಹೋಗೋ ತರ ಹಾಗೆ ಅನುಭವಗಳು
ಹ್ಮ್
ಈ ತರ ಆಗಿದೆ ಗುರುಗಳೇ. ಮತ್ತೆ ದೇವಸ್ಥಾನಕ್ಕೆಲ್ಲ ಹೋಗಲು ಒಂಥರ ವೈಬ್ರೇಟ್, ಅಂದ್ರೆ ಕಾಸ್ಮಿಕ್ ಎನರ್ಜಿ ತರ ಅದು ಫೀಲ್ ಆಗುತ್ತೆ.
ಹಾಂ ಹಾಂ ಓಕೆ ಓಕೆ ಓಕೆ
ತಿರುಸಲಕ್ ಬರಕ್ ಮುಂಚೆ ಎಲ್ಲ ಇರ್ಲಿಲ್ಲ, ತಿರುಸಲಕ್ ಬಂದಾದ್ಮೇಲೆ ಅನುಭವಗಳು ತುಂಬಾ ಆಗಿದೆ.
ಹ್ಮ್ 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 ಇಲ್ಲ, ನಿಮಗೆ ಒಳ್ಳೆಯ ಅನುಭವ ಆಗಿದೆ.
ಒಳ್ಳೆ ಅನುಭವ ಆಗಿದೆ.
ಹೌದು
ಈಗ ಅನೇಕ ಜನ ಸಾಧಕರು ನಮ್ಮ ಗ್ರೂಪಲ್ಲಿ ಇದ್ದಾರೆ, ನೀವು ಗೊತ್ತಿದೆ. ಕೆಲವರು ಅರ್ಧ ಸಾಧನೆ ಮಾಡಿ ಬಿಟ್ಟಿರ್ತಾರೆ.
ಹೌದು
ಅಂಥವ್ರಿಗೆಲ್ಲ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಹೌದು.
ಅಂಥವ್ರಿಗೆಲ್ಲ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಅವ್ರಿಗೆ ಹೇಳೋದು ಇಷ್ಟೇ ಗುರುಗಳೇ, ನೀವು ಸ್ಪಿರಿಚುವಲ್ಗೆ ಅಂತ ಬಂದಾಗ ದಯವಿಟ್ಟು ಅರ್ಧಕ್ಕೆ ಮಾತ್ರ ಬಿಡಬೇಡಿ.
ಹ್ಮ್
ನಿಮ್ಗೆ ಆನಂದ ಅಂತ ಅನ್ನೋದು ದುಡ್ಡು ಹಣ ಕಾಸು ಇದ್ರಲ್ಲಿ ಸಿಗಲ್ಲ.
ಹ್ಮ್
ನಿಜ ಆನಂದ ಸಿಗೋದು ಸ್ಪಿರಿಚುವಲ್ ಬಂದಾಗ ಮಾತ್ರ.
ಹ್ಮ್ ಆಧ್ಯಾತ್ಮಿಕದಲ್ಲಿ ಬಂದಾಗ.
ಯಾಕಂದ್ರೆ ಅದು ಯಾರು ನಮ್ಗೆ ಕೊಡಲ್ಲ. ನಾವು ನಮ್ಮಲ್ಲಿ ನಮ್ಮನ್ನ ಹುಡ್ಕೋದು ಆನಂದ ಅಂದ್ರೆ ಏನು ಅನ್ನೋದು ನಮ್ಮಲ್ಲಿ ನಾವು ಹುಡ್ಕೋದು. ಸೊ ಈ ಒಂದು ಅವಶ್ ಈ ಒಂದು ಚಾನ್ಸ್ ನ ಕಳ್ಕೋಬೇಡಿ ಸಾಧಕರು.
ಹ್ಮ್ ಹ್ಮ್
ಇದು ನನಗೆ ಅನುಭವ ಆಗಿದೆ. ಪರ್ಸನಲಿ ಹೇಳ್ಬೇಕಂದ್ರೆ ನಾನು ಯಾವ ದೇವ್ರನ್ನೂ ನಂಬ್ತಿರ್ಲಿಲ್ಲ, ಯಾವ ದೇವ್ರ ಕೈ ಕೂಡ ಮುಗಿತಿರ್ಲಿಲ್ಲ, ದೇವರೇ ಇಲ್ಲ ಅಂತ ವಾದ ಮಾಡ್ತಿದ್ದೆ.
ಹ್ಮ್ ಹ್ಮ್
ಅದೇ ನಾರಾಯಣ್ ಸರ್ ಅವರು ಕೆಲವೊಂದು ಹೇಳ್ತಾ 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 ನನ್ನಲ್ಲಿ ಬದಲಾವಣೆಗಳಾಗಿದೆ.
ಹ್ಮ್ ಅಲ್ಲ, ಆನಂದ ಅಂಬೋದು ಹೊರಗಡೆ ಹುಡುಕ್ತಾರೆ ಎಲ್ಲರೂ, ಆನಂದಕ್ಕೋಸ್ಕರ ಹೊರಗಡೆ ಹುಡುಕ್ತಾರೆ.
ಹೌದು, ಅವ್ರು ಹುಡುಕ್ತಿರ್ತೀವಿ.
ಅದು ನಿಜವಾದ ಆನಂದ ಹೊರಗಡೆ ಇಲ್ಲ. ಆ
ಅಂದ್ರೆ ಎಂಜಾಯ್ಮೆಂಟ್ ಅಂದ್ರೆ ಆನಂದ ಅಲ್ಲ, ಸಂಪಾದನೆ ಮಾಡೋದು ಆನಂದ ಅಲ್ಲ, ನಿಮ್ಮಲ್ಲಿ ನಿಮ್ಮಲ್ಲಿ ಹುಡ್ಕೋದು ನಿಜವಾದ ಆನಂದ.
ಹ್ಮ್ ನಿಜವಾದ ಆನಂದ. ಅದನ್ನ ಇವರು ಮಹಾಲಕ್ಷ್ಮಿಯವರು ತನ್ನೊಳಗಿರುವಂಥ ಆನಂದವನ್ನ ಕಂಡುಕೊಂಡಿದ್ದಾರೆ. ಆ ಈಗ ಸಾಧಕರಿಗೆ ಹೇಳ್ತಾ ಇದ್ದಾರೆ, ನೋಡಿ ಈ ಥರ ಇರಬೇಕು, ಈ ಥರ ಸಾಧನೆ ಮಾಡಿ ನಿಮಗೆ ಈ ಥರ ಆನಂದ ಪ್ರಾಪ್ತಿ ಪ್ರಾಪ್ತಿ ಆಗುತ್ತೆ ಅಂತಂದು ಮಾರ್ಗದರ್ಶನ ಕೊಡ್ತಾರೆ.
ಹೌದು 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 ಹೌದು.
ಒಂದ್ ವೇಳೆ ನಿಮ್ದು ಫೋನ್ ನಂಬರ್ ಹಾಕಿದ್ರೆ ಹೆಣ್ಮಕ್ಳು ಏನಾನ ಫೋನ್ ಮಾಡಿದ್ರೆ ಅವ್ರಿಗೆ ಮಾರ್ಗದರ್ಶನ ಮಾಡ್ತೀರಾ?
ಖಂಡಿತ ಮಾಡೋಣ. ಇದು ಅವಕಾಶ ಸಿಗಲ್ಲ ಗುರುಗಳೇ ಯಾರಿಗೂ ಅಷ್ಟು ಸುಲಭ. ನಮ್ಗೆ ಸಿಕ್ಕಿದ್ದಾರೆ ನಾವು ಖಂಡಿತ ಹೇಳ್ಕೊಡೋಣ.
ಹ್ಮ್, ಅಲ್ಲ, ಈಗ ಹೆಣ್ಮಕ್ಳು ಯಾರಾದರೂ ಸಾಧಕರು ಇರ್ತಾರಲ್ವಾ, ನಮ್ಮ ಗ್ರೂಪಲ್ಲಿ ಹೆಣ್ಮಕ್ಳದ್ದು ವಿಡಿಯೋ ಜಾಸ್ತಿ ಮಾಡಿಲ್ಲ.
ಹೌದು ಗುರುಗಳೇ.
ಅನೇಕ ಜನ ಹೆಣ್ಮಕ್ಳು ಮಾಡಿದ್ದಾರೆ, ನಮಗೆ ವಿಡಿಯೋ ಮಾಡೋಕ್ಕೆ ಬ- ಬರೋದಿಲ್ಲ.
ಹೌದು.
ಅದಕ್ಕೆ ನಿಮ್ಮನ್ನ ವಿಡಿಯೋ ಕಾಲಲ್ಲಿ ತಗೊಂಡೇ ಸಂದರ್ಶನ ತಗೊಂಡಿದ್ದು.
ಹಾ
ಅದಕ್ಕೆ ಫೋನ್ ಮಾಡ್ತಿರ್ತಾರೆ ಹೆಣ್ಮಕ್ಳು.
ಹೌದು ಗುರುಗಳೇ. ಹಾ
ಏನಾದರೂ ಫೋನ್ ಮಾಡಿದರೆ ನಿಮ್ಮ ನಂಬರ್ ಹಾಕಿರ್ತೀವಿ, ಹೆಣ್ಮಕ್ಳು ಫೋನ್ ಮಾಡಿ ಇವ್ರ ಹತ್ರ ಮಾರ್ಗದರ್ಶನ ತಗೋಬೋದು.
ಹಾ ಗುರುಗಳೇ.
ಅವ್ರಿಗೆ ಆ ಆಸಕ್ತಿ ಇತ್ತು ಅಂದರೆ ನಮ್ಮ ಹತ್ರ ಬಂದರು ದೀಕ್ಷೆ ತಗೊಂಡು ಸಾಧನೆಯನ್ನು.
ಖಂಡಿತ ಹೇಳ್ ಖಂಡಿತ ಹೇಳ್ಕೊಡೋಣ ಗುರುಗಳೇ. ಯಾಕಂದ್ರೆ ಇದಕ್ಕೆಲ್ಲ ಒಂದ್ ದುಡ್ಡು ಕಾಸು ಏನೂ ಇಲ್ಲ, ಭಕ್ತಿ ಅನ್ನೋದಿದೆ, ಭಕ್ತಿ ಶ್ರದ್ಧೆ ಎರಡು ಇದೆ.
ಹ್ಮ್ ಹ್ಮ್ ಹ್ಮ್
ಅದು ದಾನ ಮಾಡಿದ್ರೆ ಒಂದೇ ಆಗೋದು.
ಹ್ಮ್
ಖಂಡಿತ ಹೇಳ್ಕೊಡ್ತೀನಿ ಗುರುಗಳೇ, ಅದು ನನ್ ಕೆಲಸ ಅದು.
ಅದೇ ಮಾರ್ಗದರ್ಶನ ಕೊಡಿ. ಈ- ಇಷ್ಟೇ ಈ ಥರ ಎಲ್ಲ ಮಾಡ್ಬೇಕಾಗತ್ತೆ, ಈ ಥರ ಎಲ್ಲ ಮಾಡ್ಬೇಕಾಗುತ್ತೆ, ಈ ಥರ ಅನುಭವ ಆಗುತ್ತೆ. ನೀವು ಪ್ರಾಮಾಣಿಕವಾಗಿ ಮಾಡಿದರೆ ನಿಮ್ಗೆ ಅನುಭವ ಆಗುತ್ತೆ.
ಹಾ ಗುರು.
ಯಾಕಂದ್ರೆ ಅನೇಕ ಜನ ಹೆಣ್ಮಕ್ಳು ಮನೇಲಿ ಗೃಹಿಣಿಯರು ಇರ್ತಾರೆ ಸಾಧನೆ ಮಾಡ್ಬೇಕಂತಂದು. ನಮ್ದ್ರಲ್ಲಿ ಏನಂದ್ರೆ ಹೊರಗಡೆ ಗುರುಗಳಿಗೋಸ್ಕರ ಎಲ್ಲಿ ತಿರುಗಾಡ ಹೋಗೋ ಅವಶ್ಯಕತೆ ಇಲ್ಲ, ಹೌದಾ?
ಹೌದು ಗುರು.
ಮನೆಯಲ್ಲೇ ದೀಕ್ಷೆ ತಗೊಂಡು, ಆನ್ಲೈನಲ್ಲೇ ದೀಕ್ಷೆ ತಗೊಂಡು ಮನೆಯಲ್ಲೇ ಸಾಧನೆ ಮಾಡೋದು.
ಹಾ
ನಾವು ಗ್ರೂಪಲ್ಲಿ ಹಾಕೊಂತೀವಿ, ಮಾರ್ಗದರ್ಶನ ಕೊಡ್ತೀವಿ ಅಲ್ವಾ? ಮನೆಯಲ್ಲೇ ಸಾಧನೆ ಮಾಡೋದು.
ಹಾ ಗುರು.
ಆಮೇಲೆ ಸಾಧನೆ ಮುಗಿದ ಮೇಲೆ ವಿಡಿಯೋ ಕಾಲಲ್ಲೇ ಬೇಕಾದ್ರೆ ಅವರು ಇಂಟರ್ವ್ಯೂ ಕೊಡ್ಬೋದು, ಆ, ಅಲ್ವಾ?
ಹೌದು ಗುರುಗಳೇ.
ಈಗ ನೀ ನಿಮಗೆ ಸಕಾಲಕ್ಕೆ ನೀವು ಕೇಳಿದ ಪ್ರಶ್ನೆಗೆ ನಾವು ಸರಿಯಾಗಿ ಉತ್ತರ ಕೊಟ್ಟಿದ್ದೀವಾ?
ಹೌದು ಗುರುಗಳೇ, ತುಂಬಾ ಕೊಟ್ಟಿದ್ದೀರಾ.
ಹಾಂ
ನೀವು, ನಾರಾಯಣ್ ಸರ್ ಅವರು ನನ್ನ ಪ್ರಶ್ನೆಗಳು ಎಷ್ಟಿತ್ತು ಅಷ್ಟಕ್ಕೂ ಉತ್ತರ ಕೊಟ್ಟಿದ್ದೀರಾ.
ಹಾಂ ಹಾಂ ನೀವು ಸ್ಯಾಟಿಸ್ಫೈ. ನಾವು ನಾವು ಮಾರ್ಗದರ್ಶನ ಸರಿಯಾಗಿ ಕೊಟ್ಟಿದ್ದೇವೆ, ಅದನ್ನು ನೀವು ಸ್ವೀಕಾರನೂ ಮಾಡಿದ್ದೀರಾ, ಅಂದರೆ ನೀವು ಸ್ಯಾಟಿಸ್ಫೈ ಆಗಿದ್ದೀರಾ.
ಮತ್ತೆ ನನ್ನ ಹೌದು ಗುರುಗಳೇ, ನೀವು ಮಾರ್ಗದರ್ಶನ ಕೊಟ್ಟದ್ದು ನಾವು ಕಂಟಿನ್ಯೂ ಮಾಡಿದ್ದೀವಿ. ಅದಕ್ಕೆ ನಾವು ಸಾಧನೆ ಮಾಡಿ ಇವತ್ತು ನಿಮ್ಮ ಮುಂದೆ ಬಂದು ಕುತ್ಕೊಂಡಿದ್ದೀವಿ ಗುರುಗಳೇ.
ಹಾಂ ನಮ್ಮ ನಾರಾಯಣ ಅವ್ರಿಗೂ ಕೂಡ thanks ಹೇಳಬೇಕು, ಧನ್ಯವಾದಗಳು ಹೇಳಬೇಕು.
ಅವ್ರಿಗೆ ಧನ್ಯವಾದ ಹೇಳಿದ್ರೆ ತುಂಬಾ ಕಮ್ಮಿ ಆಗುತ್ತೆ ಗುರುಗಳೇ. ಒಬ್ಬ ಗುರುಗಳು ಏನು ಕೆಲಸ ಮಾಡ್ಬೇಕು ಅಷ್ಟು ಒಳ್ಳೆ ಕೆಲಸಗಳನ್ನ ಮಾಡಿದ್ದಾರೆ ಅವರು.
ಹಾ
ಬೇರೆ ನಂಬ್ತಿರ್ಲಿಲ್ಲ ನಾನು, ನನ್ನ ನಂಬೋ ಹಾಗೆ ಅನ್ನೋ ಒಂದು ಭರವಸೆ ಬರೋ ಹಾಗೆ ಮಾಡಿದ್ದಾರೆ.
ಹಾ
ಅವ್ರಿಗೆ thank you ಒಂದು ಚಿಕ್ಕ ಪದ ಆಗುತ್ತೆ.
ಇಲ್ಲ, ಈಗ ಯಾರು ಹೊಸಬ್ರು ಸಾಧನೆ ಮಾಡ್ತಾರಂದ್ರೆ ಬಗಲಲ್ಲಿ ನಮ್ಮ ಸಾಧಕರು ಯಾರನ್ನಿದ್ರೆ ಅವ್ರ ಅಡ್ವೈಸ್ ತಗೋಬೋದು. ದೀಕ್ಷೆ ತಗೊಂಡು ಹೋದ್ಮೇಲೆ ಅವ್ರ ಮಾರ್ಗದರ್ಶನ ತಗೊಂಡು ಅವ್ರ ಅಡ್ವೈಸ್ ತಗೊಂಡು ಕೂಡ ಸಾಧನೆ ಮಾಡ್ಬೋದು.
ಹೌದು ಗುರುಗಳೇ.
ತುಂಬಾ ಅನುಕೂಲ ಆಗುತ್ತೆ.
ಹಾ
ಯಾಕಂದ್ರೆ ಆಲ್ರೆಡಿ ಅವ್ರು ಎಕ್ಸ್ಪೀರಿಯನ್ಸ್ ಆದವರಲ್ಲ, ಆಲ್ರೆಡಿ ಅವ್ರು ಅನುಭವಿಸಿ ಅನುಭವಿಸಿರ್ತಾರೆ ಆ ಸಾಧನೆನ, ಅದನ್ನೇ ಸಾಧಕರಿಗೆ ಅನ್ಸ್ತಾರೆ.
ಹೌದು. ಹ್ಮ್
ಓಕೆ, ಅದೇ ನೀವು ಅಮಾವಾಸ್ಯೆ ಆದ್ಮೇಲೆ ಬರ್ತೀವಂದ್ರಿ, ಮತ್ತೆ ಯಾಕಂದ್ರೆ ಮೂರು ತಿಂಗಳಾಯ್ತು ನೀವು ಬರ್ತೀವಂತ ಹೇಳಿ, ಮೂರು ತಿಂಗಳ ಕಾದ್ವಿ, ಇನ್ನು ಇವ್ರು ಬರೋದಿಲ್ಲ ಅಂತಂದು ಇನ್ನು ಆನ್ಲೈನಲ್ಲೇ ವಾಟ್ಸಪ್ ಮೇಲೆ ನಾವು ಇದು ಮಾಡಿಬಿಟ್ಟು ತಗೊಂಬಿಡೋಣ ವಿಡಿಯೋನ.
ಹೌದು. ಆ ಗುರು ಹಾ ಗುರು.
ಮತ್ತೆ ನೀವು ಅಮಾವಾಸ್ಯೆ ಆದಮೇಲೆ ನೀವು ಫ್ರೀ ಆದರೆ ಒಂದ್ಸಲ ಬಂದು ಹೋಗಿ, ಮುಂದೆ ಮಂತ್ರಗಳು ಕೊಡ್ತೀನಿ ನಾನು, ಸಾಧನೆ ಮಾಡೋದು ಮುಂದಿನ ಹಂತ ಕೊಡ್ತೀನಿ, ಮುಂದಿನ ಹಂತ ಸಾಧನೆ ಮಾಡ್ತೀನಿ ಅಂದರೆ ಮುಂದಿನ ಹಂತ ಕೊಡ್ತೀನಿ.
ಹಾ ಗುರು. ಹ್ಮ್ ಗುರು. ಹೌದು,
ಅಮಾವಾಸ್ಯೆ ಆದಮೇಲೆ ನೀವು ಫ್ರೀ ಇದ್ದಾಗ ನಾರಾಯಣ ನಾರಾಯಣ ಅವ್ರು ಕರ್ಕೊಂಬಂದ್ರೆ ಒಂದ್ಸಲ ನಮ್ಮ ಗುರುಕುಲಕ್ಕೆ ಬಂದು ಹೋಗಿ.
ಖಂಡಿತ ಗುರುಗಳೇ, ಬರ್ತೀನಿ.
ಆ ನಾರಾಯಣ ಅವರೇ ನಮಸ್ಕಾರ, ತುಂಬ ಧನ್ಯವಾದಗಳು.
ಹಾ ಗುರು, ಒಂದ್ ನಿಮಿಷ.
ಹಾಂ
ಹಾ ಗುರುಗಳೇ, ಒಂದ್ ನಿಮಿಷ.
ಬಂದ್ರಾ?
ಗುರುಗಳೇ.
ಹಾಂ ನಮಸ್ಕಾರ ನಾರಾಯಣ ಅವರೇ. ನೋಡಿ, ನಿಮ್ಮ ನಿಮ್ಮ ಮಾರ್ಗದರ್ಶನದಲ್ಲಿ ಆ ಮಹಾಲಕ್ಷ್ಮಿ ಅವರು ಒಳ್ಳೆ ಸಾಧನೆ ಮಾಡಿದ್ದಾರೆ,
ಹಾ, ಹೌದು ಗುರುಗಳೇ.
ಒಳ್ಳೆ ಮಾರ್ಗದರ್ಶನ ಕೊಟ್ಟಿದ್ದೀರಿ ಅವ್ರಿಗೆ, ಆ ಸರಿಯಾದ ದಾರಿ ತೋರಿಸಿದ್ದೀರಿ.
ಏನೋ ನಿಮ್ ದಯೆ ಗುರುಗಳೇ,
ಆ
ನಿಮ್ ದಯೆ, ನಿಮ್ ದಯೆ.
ಅಲ್ಲ, ನಮ್ಮದೇ ದಯೆ ಇರಲಿ, ಆದರೆ ನೀವು ಒಳ್ಳೆ ಗೈಡೆನ್ಸ್ ಕೊಟ್ಟಿದ್ದೀರಾ ನೋಡಿ. ಅವ್ರಿಗೆ ಆಜ್ಞೆ ಚಕ್ರ ಕೂಡ ಓಪನ್ ಆಗಿದೆ ಅಂತ ಅವ್ರಿಗೆ
ಹಾ, ಹೌದು ಹೌದು ಗುರುಗಳೇ, ತುಂಬಾ ಚೆನ್ನಾಗಿ ಅನುಭವ ಅದು.
ಜ್ಯೋತಿ ಪ್ರಕಟ ಆಗಿದೆ. ಅದಕ್ಕೆ ಅಮಾವಾಸ್ಯೆ ಆದಮೇಲೆ ಒಂದ್ಸಲ ಕರ್ಕೊಂಬನ್ನಿ ಅವ್ರಿಗೆ, ಪಂಚಭೂತ ಬೇರೆ ಸಾಧನೆ ಕೊಡುವಂತೆ.
ಹೌದೌದು,
ಹಾಂ ಅವ್ರಿಗೆ ಕೊಡಿ.
ಆಯ್ತು ಗುರುಗಳೇ.
ಓಕೆ ಓಕೆ, ನಮಸ್ಕಾರ. ಹಾಂ ನಮಸ್ಕಾರ ಅಮ್ಮ, ನಮಸ್ಕಾರ.